C M helicopter landing ಆಗಬೇಕಾದಂಥ ಸಂದರ್ಭದಲ್ಲಿ ಒಂದು ಗೊಂದಲ ಉಂಟಾಗ್ಬಿಡ್ತು. ಅಂದ್ರೆ ಅದು ಲ್ಯಾಂಡ್ ಆಗಬೇಕಾಗಿದ್ದಂಥದ್ದೇ ಒಂದು Helipad ನಲ್ಲಿ, ಬಟ್ ಅದು ಲ್ಯಾಂಡ್ ಆಗಿದ್ದೇ ಮತ್ತೊಂದು Helipad ನಲ್ಲಿ. ಸೊ ಈ ದಿಢೀರ್ ಗೊಂದಲದಿಂದಾಗಿ ಅಧಿಕಾರಿಗಳು ತಬ್ಬಿಬ್ಬಾದ್ರು. Raichur ಜಿಲ್ಲೆ ಲಿಂಗಸ್ಗೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಸಿಎಂ ಹಾಗೆ ಡಿಸಿಎಂ ಜೊತೆಗೆ ಸಚಿವರಿಗೆ ಮೂರು ಪ್ರತ್ಯೇಕ Helipad ಗಳನ್ನ ಅಲ್ಲಿ ಮೊದಲೇ ಮಾರ್ಕ್ ಮಾಡಿ ಇಡಲಾಗಿತ್ತು. ಸೊ Raichur ರಸ್ತೆಯಲ್ಲಿ ಸಿಎಂ ಲ್ಯಾಂಡಿಂಗ್ಗೆ Helipad ವ್ಯವಸ್ಥೆ ಇತ್ತು. ಕಲಬುರಗಿ ರಸ್ತೆಯಲ್ಲಿ ಸಚಿವ ಸತೀಶ್ಗಾಗಿ Helipad ವ್ಯವಸ್ಥೆ ಇತ್ತು. ಸಿಎಂ Helipad ಗೆ ಪ್ರೋಟೋಕಾಲ್ ಪ್ರಕಾರವಾಗಿ ಖಾಕಿ ಭದ್ರತೆ ಇತ್ತು. ಆದರೆ ಮುಖ್ಯಮಂತ್ರಿಗಳು ಇಳಿಯುವಂತ ಜಾಗದಲ್ಲಿ, ಅಂದ್ರೆ ಆ Helipad ನಲ್ಲಿ ಸತೀಶ್ ಜಾರಕಿಹೊಳಿ ಅವರ ಹೆಲಿಕಾಪ್ಟರ್ ಲ್ಯಾಂಡ್ ಆಗ್ಬಿಡ್ತು. ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಲ್ಯಾಂಡ್ ಆಗಬೇಕಾಗಿದ್ದಂಥ Helipad ನಲ್ಲಿ ಸಿಎಂ ಅವರ ಹೆಲಿಕಾಪ್ಟರ್ ಲ್ಯಾಂಡ್ ಆಯಿತು. ಕಲಬುರಗಿ ರಸ್ತೆ Helipad ನಲ್ಲಿ ಸಿಎಂ ಹೆಲಿಕಾಪ್ಟರ್ ಲ್ಯಾಂಡ್ ಆಯಿತು. ಇದರಿಂದಾಗಿ ಅಧಿಕಾರಿಗಳು ಬಹಳ ಗೊಂದಲಕ್ಕೆ ಉಂಟಾಗ್ಬಿಟ್ರು. ಅರೆ ಸಿಎಂ ಬಂದ್ರು ಅಂತ ಅಂದ್ರೆ ಇಲ್ಲಿ ನೋಡ್ರೆ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ ಅಂತ ಇಲ್ಲಿರುವಂತ ಅಧಿಕಾರಿಗಳು, ಅಲ್ಲಿ ನೋಡ್ರೆ ಅರೆ ಸತೀಶ್ ಅವ್ರು ಬರ್ತಾರೆ ಅಂತ ಅಂದ್ರೆ ಸಿಎಂ ಬಂದ್ರಲ್ಲ ಅಂತ ಹೇಳ್ಕೊಂಡು ಅಲ್ಲಿ ಗೊಂದಲ ಆಯಿತು. ಬಟ್ ಈ ಗೊಂದಲ ಕೇವಲ ಜನ ಇಂತಿಂಥವ್ರು ಬರ್ತಾರೆ ಅಂತ ತಿಳ್ಕೊಂಡಿದ್ದಕ್ಕಾದ್ರೆ ಸಮಸ್ಯೆ ಇಲ್ಲ. ಬಟ್ ಟೆಕ್ನಿಕಲ್ ಆಗಿ ಏನಾದ್ರು ಸಮಸ್ಯೆ ಆಗ್ಬಿಟ್ಟಿದ್ರೆ ಭಾಳ ಅನಾಹುತ ಆಗ್ಬಿಡ್ತಾ ಇತ್ತು. ಬಟ್ ಅಂಥದ್ದೇನೂ ಆದಂಗಿಲ್ಲ.